ಇಂಪ್ಲಿಮೆಂಟೇಷನ್ ಕರೆಕ್ಟ್ ಆಗ್ತಿಲ್ಲ, ಪಂಚಾಯತ್ ಹ್ಯಾಂಡ್ ಓವರ್ ಆಗಿಲ್ಲ ಅಂತ. ಈಗ daily ನಾವು ಮಾಧ್ಯಮದಲ್ಲಿ ನೋಡ್ತೀವಿ, ವಾಟರ್ ಸಪ್ಲೈದು ಏನಾದ್ರು ಒಂದು ಇಶ್ಯೂ ಇರುತ್ತೆ.
Sir total
ಎರಡ್ ವರ್ಷದಿಂದ ಜೆ ಜೆ ಎಂ ಆಗಿದೆ, ನೀರ್ ಬರ್ತಾ ಇಲ್ಲ. ಮೂರ್ ವರ್ಷ ಜೆ ಜೆ ಎಂ ಆಗಿದೆ, ನೀರ್ ಬರ್ತಾ ಇಲ್ಲ ಅಂತ ಅನ್ನೋದು.
yes ಒಂದು
ಬರೀ ಪಂಚಾಯತ್ ಮೇಲೆ ಹಾಕಕ್ಕಾಗಲ್ಲ. ಬರೀ ಪಂಚಾಯತ್ ಅಲ್ಲಿ ಇತ್ತು ಅಂತಂದ್ರೆ ಗ್ರಾಮಸ್ಥರು ಅಷ್ಟು ಕಂಪ್ಲೇಂಟ್ ಮಾಡ್ತಿರ್ಲಿಲ್ಲ. Same only water man P D ಅಂದಾನೆ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳ್ತೀರಿ ನೀವು.
ಸರ್ ನಾವು
ಸೋರ್ಸ್ ಇದೆ ಅಲ್ಲಿ, ಎಲ್ಲ ಜೆ ಜೆ ಎಂ ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಆಗಿದೆ. ಅವ್ರು ಅದೇ ಕೇಳ್ತಾ ಇದ್ದಾರೆ. ಈ source criticality, source sustainability and water quality.
yes sir yes sir sir sir
Source ಇದೆ ಫಸ್ಟ್ ಎಲ್ಲ ಕಡೆ failure. ಮತ್ತೆ ನೀವು ಒಂದ್ ರಿಪೋರ್ಟ್ ಕೊಡ್ರಿ, ನಮ್ ಜಿಲ್ಲೆಯಲ್ಲಿ Jal Jeevan mission ಎಲ್ಲೆಲ್ಲಿ ಇಂಪ್ಲಿಮೆಂಟ್ ಆಗ್ತದೆ, ಎಲ್ಲೆಲ್ಲಿ ಅನುದಾನ ಬಿಡುಗಡೆ ಆಗಿದೆ, ಎಲ್ಲೆಲ್ಲಿ ಖರ್ಚಾಗ್ತದೆ, ಅಲ್ಲಿ ಸೋರ್ಸ್ ಏನಿದೆ ಅಂತ ಅನ್ನೋದು.
yes sir yes sir
Source finding committee, world source finding committee is constituted.
yes so some committee ಇದೆ sir.
Recommendation source finding committee ಎಲ್ಲಿದೆ?
ಸ್ಟಾರ್ಟಿಂಗ್ ಎಸ್ಟಿಮೇಟ್ ಮಾಡೋಕೆ ಕೊಟ್ಟಿದ್ದಾರೆ ಸರ್. ಇನ್ನು two thousand twenty one twenty one ಕೊಟ್ಟಿದ್ದಾರೆ ಸರ್.
ಇದೇ ನಿಮ್ಮ ಹತ್ರ ರೆಕಮೆಂಡೇಶನ್ಸ್?
ಇದೆ ಸರ್.
ಆ ರೆಕಮೆಂಡೇಶನ್ ಫಾಲೋ ಮಾಡಿದಾರ?
Yes sir.
Sustainability, because ground water, it is it is not possible for anybody to say how sustainable the source will be ಅಂತ. ಆ ಪಾಸಿಬಲ್ ಸಲಿಕ್ಕಿಂದ ಎಲ್ಲ ಕಡೆ ನಮ್ಗೆ ನೀರಿನ ಇಶ್ಯೂ ಆಗ್ತದೆ. ಅದಕ್ಕೆ ನಾವು ಮಲ್ಟಿ ವಿಲೇಜ್ ಸ್ಕೀಮ್ ಇಂದ ನಾವು ಡೈರೆಕ್ಟ್ಲಿ ಇದರಿಂದ ನಾವು ತಗೋಬೇಕಂತ ಇರ್ತದೆ. ಆ ತರ ಒಂದು ರಿಪೋರ್ಟ್ ಮಾಡ್ಬೇಕು ಮೊದಲು.
ಅದೇ ಸರ್, ಈಗ ಅದೇ Report.
Three twenty seven habitations ಇಲ್ಲಿ ಏನು ಸಮಸ್ಯೆ ಇಲ್ಲ. ಬರೀ ಔರಾದಿಗಷ್ಟೇ ಇಲ್ಲ, ನಾನು ಇಡೀ ಜಿಲ್ಲೆಯಲ್ಲಿ entire district nine hundred habitation under J J M, under Jal Jeevan Mission scheme.
ಇಲ್ಲ ಸರ್, ಇಲ್ಲ sir. Entire district nine hundred habitation sir. Yes sir. Single village ಐದಾರು
ಅದರಲ್ಲಿ ತ್ರೀ ಹಂಡ್ರೆಡ್ ಟ್ವೆಂಟಿ ಸೆವೆನ್ ನೀವು ಈ ತ್ರೀ ಟ್ವೆಂಟಿ ಸೆವೆನ್ ಹ್ಯಾಬಿಟೇಷನ್ಸ್ ಪ್ರಾಬ್ಲಮ್ ಏನೂ ಬಂದಿಲ್ಲ,
taken from Karanja. ಇಲ್ಲ ಸರ್, ಅಲ್ಲ, ಇನ್ನೂ ವರ್ಕ್ ಕಂಪ್ಲೀಟ್ ಆಗಿಲ್ಲ ಸರ್.
ಇನ್ನೂ ಕಂಪ್ಲೀಟ್ ಆಗಿಲ್ಲ.
ಆಗಿಲ್ಲ. ಈಗ Twenty three twenty four ಆಗಿದೆ ಸರ್.
ಯಾವಾಗ ಸ್ಟಾರ್ಟ್ ಆಗಿದೆ ಇದು work? ಯಾವಾಗ ಕಂಪ್ಲೀಟ್ ಆಗ್ಬೋದು? ಈ ತ್ರೀ ಟ್ವೆಂಟಿ ಸೆವೆನ್ ಹ್ಯಾಬಿಟೇಷನ್ ಅಲ್ಲಿ ಯಾವುದು ಕಂಪ್ಲೀಟ್ ಆಗಿಲ್ಲ.
ಇಲ್ಲ ಸರ್.
ಓಕೆ, ಕಂಪ್ಲೀಟ್ ಆಗಿರೋ ಎಷ್ಟು habitations?
ಒಂದು single village complete sir.
Single village ಎಲ್ಲ ಕಂಪ್ಲೀಟ್ ಆಗಿದೆ.
Yes, single sir.
ಇಂದು ಸಿಕ್ಸ್ ಟ್ವೆಂಟಿ ಎಷ್ಟ್ ಕಡೆ ನೀರ್ ಬರ್ತಾ ಇದೆ ಈಗ? ಇಪ್ಪತ್ತರಲ್ಲಿ ನೀವು ಯಾವ್ಯಾವ ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡಿದ್ದೀರಿ, ಆರ್ನೂರ ಇಪ್ಪತ್ತರಲ್ಲಿ ನೀವು ಸ್ಟಡಿ ಮಾಡಿದ್ದೀರಿ ಎಷ್ಟಲ್ಲಿ ಯಾವ ಯಾವ ಹ್ಯಾಬಿಟೇಷನ್ ಅಲ್ಲಿ ನೀರ್ ಬರ್ತಾ ಇದೆ, ಬರ್ತಾ ಇಲ್ಲ ಅಂತ ಅನ್ನೋದು?
Yes sir. Yes sir, only some part parts of Kalyan sir and in
Give me figure, out of six twenty ಎಷ್ಟು ಹ್ಯಾಬಿಟೇಷನ್ಸ್ ಗೆ ನೀರ್ ಬರ್ತಾ ಇಲ್ಲ ಅಂತ ಅನ್ನೋದು.
sir hundred one forty ಇದೆ ಸರ್.
ಬರೀ ನಲ್ವತ್ತಷ್ಟೇ.
Yes sir, yes.
ಅಂದ್ರೆ ಫೈವ್ ಏಯ್ಟಿ ಹ್ಯಾಬಿಟೇಷನ್ಸ್ ನೀರಿನ ಸಪ್ಲೈ ಕರೆಕ್ಟ್ ಆಗಿ ಹೋಗ್ತಾ ಇದೆ.
ಹೋಗ್ತಾ ಇದೆ sir.
I don't think that is a case.
Sir, actually O N
ಐದ್ನೂರ ಎಂಬತ್ ಯಾರು ಬಿಲೀವ್ ಮಾಡಲ್ಲ. ಮಾಧ್ಯಮದಲ್ಲಿ ವರದಿ ಬರುತ್ತೆ, ಜನ ನಮ್ಗೆ ಬಂದ್ ಭೇಟಿ ಮಾಡ್ತಾರ, ಈ ನಮ್ಗೆ ನೀರ್ ಸಿಗ್ತಾ ಇಲ್ಲ ಅಂತ. It's not possible. ನೀವು ಕರೆಕ್ಟ್ ನೀವು ಅಸೆಸ್ಮೆಂಟ್ ಮಾಡಿಲ್ಲ ಅಂತ ಅನ್ಸುತ್ತೆ.
sir O N M
ಅದರ ಪ್ರಕಾರ ಐದ್ನೂರ ಎಂಬತ್ ಹ್ಯಾಬಿಟೇಷನ್ಸ್ ಗೆ ನೀರ್ ಬರ್ತಾ ಇದೆ without any issue.
yes sir.
List ಕೊಡ್ತೀರಾ?
Yes, ಇದೆ ಸರ್. ಟೋಟಲ್ ಇದೆ ಸರ್, ಕೊಡ್ತೀನಿ ಸರ್.
ಈಗಿದೆ ನಿಮ್ಮ ಹತ್ರ?
ಕಂಪ್ಲೀಟ್ ಇದೆ sir.
ಹೀಗೆ ತರ್ಸ್ಕೊಡಿ. ನಾವು ದಿಶಾ ಮೀಟಿಂಗ್ ಮುಗಿಯುವವರೆಗೆ List ತರಿಸ್ಕೊಡಿ, ಯಾವ್ಯಾವ ಹ್ಯಾಬಿಟೇಷನ್ಸ್ ಗೆ ನಿಮ್ ಸ್ಟಡಿ ಪ್ರಕಾರ ನೀರ್ ಬರ್ತಾ ಇದೆ, ಯಾವ್ಯಾವ ಹ್ಯಾಬಿಟೇಷನ್ಸ್ ನೀರ್ ಬರ್ತಾ ಇಲ್ಲ ಅಂತ.
Yes sir. Yes sir, yes, ಕೊಡ್ತೀನಿ ಇಷ್ಟು.
Question is, ಈಗ ನೀವೇನು ಇನ್ಫ್ರಾಸ್ಟ್ರಕ್ಚರ್ ರೆಡಿ ಮಾಡಿದ್ದೀರಲ್ಲ, if the source not there, is that infrastructure is going to waste? ಎಲ್ಲೆಲ್ಲಿ ಇನ್ಫ್ರಾಸ್ಟ್ರಕ್ಚರ್ ರೆಡಿ ಮಾಡಿದ್ದೀರಿ, ಅಲ್ಲಿ ಸೋರ್ಸ್ ನಮ್ಗೆ ನೀರ್ ಬರ್ತಾ ಇಲ್ಲ ಅಂತಂದ್ರೆ, is that infrastructure going for a waste? ಈಗ ನಾವು ಇನ್ಫ್ರಾಸ್ಟ್ರಕ್ಚರ್ ಜೆ ಜೆ ಎಂ ಅಲ್ಲಿ ನೀವೇನ್ ನೀವು ರೆಡಿ ಮಾಡಿದ್ದೀರಿ, will that be used for this multi village scheme also where you getting from Narayanpur dam?
Yes sir. Yes sir. ಹಾಂ, yes sir, yes.
Infrastructure.
Yes sir.
ಈಗ ಇನ್ಫ್ರಾಸ್ಟ್ರಕ್ಚರ್ ಎಲ್ಲೆಲ್ಲಿ ಪೈಪ್ ಹೊಡೆದವ, ನಮ್ಮಲ್ಲಿ ರೋಡ್ ಹಾಕಿಲ್ಲ, ಪೈಪ್ ಹಾಕಿದ್ರು ರೋಡ್ ಮಾಡಿಲ್ಲ ಅಂತ ಎಲ್ಲೆಲ್ಲಿ ಸಮಸ್ಯೆ ಅದಾವ?
Sir, ಈಗ ಅದನ್ನು
ಇಲ್ಲ, ನೀವು ಸ್ಟಡಿ ಮಾಡಿದ್ದೀರೇನು ಈ ಎಲ್ಲೆಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಹಾಳಾಗಿದೆ ಅಂತ ಅಂಬುದು?
ಎಸ್ ಸರ್. ಐದು ಸರ್.
ಆದ್ರೆ ಈಗ ವಾಟರ್ ಸಪ್ಲೈ ಎಲ್ಲಕ್ಕಿಂತ ಬಹಳ ದೊಡ್ಡ ಇಶ್ಯೂ ಅದ ನಮ್ಮ ಡಿಸ್ಟ್ರಿಕ್ಟ್ ಅಲ್ಲಿ.
ಎಸ್ ನಮ್ಮ ಸ್ಟೇಟ್ ನೆಕ್ಸ್ಟ್ ಅಂದ್ರೆ ಯಾವ ಸರ್?
ಕರೆಕ್ಟ್ ಆಗಿ ಇನ್ನೂ ಮ್ಯಾನೇಜ್ ಆಗ್ತಾ ಇಲ್ಲ. ಎಕ್ಸೆಸ್ ಏನೇನ್ ಮಾಡತ್ತೀರಿ? ಈಗ ಒಂದ್ಸಲ ಪ್ಲಾನ್ ಆದ್ಮೇಲೆ ಎಕ್ಸೆಸ್ ಐವತ್ತು, ಎಕ್ಸೆಸ್ ನೂರು ಅಂತ ತಗೋ ತಗೋತಾ ಇದ್ರಲ್ಲ, ವಾಟರ್ ಕ್ವಾಲಿಟಿ ಎಷ್ಟು ಟೆಸ್ಟ್ ಮಾಡಿದಿರಿ?
ಸರ್,
ಎಷ್ಟು ರಿಪೋರ್ಟ್ ಬಂದಿದೆ? Interactive panchayat dash board portal ಮಾಡಿದ್ದಾರೆ ಅಂತ ಹೇಳ್ತಾರಲ್ಲ, ನಮ್ದು ಯಾಕೆ, why is the logins why is the logins low?
ಮಾಡಿದ್ದಾರೆ ಸರ್, ಬಟ್ ಸ್ಲೋ ಇದೆ Sir. ಅದು
ಏನಿದೆ ಇದರಲ್ಲಿ ಇಂಟರಾಕ್ಟಿವ್ ಪಂಚಾಯತ್ ಡ್ಯಾಶ್ ಬೋರ್ಡ್ ಪೋರ್ಟಲ್ ಅಲ್ಲಿ?
ಅವರೆಲ್ಲ ಪಿ ಡಿ ಅಂಡ್ ಗ್ರಾಮ ಪಂಚಾಯತ್ ಅಧ್ಯಕ್ಷ.
ಆಕ್ಸೆಸ್ ಯಾರ್ಯಾರು ಮಾಡ್ಬೋದು ಇದಕ್ಕೆ? ಬೇರೆ ಯಾರು ಇಲ್ಲ?
ಇಲ್ಲ ಸರ್. ಅಲ್ಲಿ ವಿ ಡಬ್ಲ್ಯೂ ಸಿ ಒಂದು ಅಧ್ಯಕ್ಷ ಕಮಿಟಿ ಇದೆ sir. They have to.
I don't I think ಜಾಸ್ತಿ ಬೀದರಲ್ಲಿ ಒನ್ ಸೆವೆಂಟಿ ಒನ್ ಲಾಗಿನ್ಸ್ ಆಗಿದೆ ಅಂತಂತಾರೆ.
Yes sir.
ಇರೋದೇ ನಮ್ಮಲ್ಲಿ one one sixty one seventy panchayat, one eighty panchayat.
One eighty two panchayat.
ಹಾಗಿದ್ರೆ ಲೋ ಅಂತ ಬರಲ್ಲ. ಆಕ್ಸೆಸ್ ಯಾರ್ಯಾರಿಗೆ ಇರುತ್ತೆ? ಅದು ನಿಮ್ಗೆ ಮಾಹಿತಿ ಇದೆಯಾ?
Yes sir. ಇದು P D O and V W C chairman sir.
ಮತ್ ಲೋ ಅಂತ ಹೆಂಗ್ ಬಂತು ಮತ್ತೆ?
ಇಲ್ಲಿವರೆಗೆ ಸ್ಲೋ ಆಗೈತೆ ನಮ್ಗೆ ರಿಪೋರ್ಟ್ ಮಾಡಿ ಸರ್.
ಸೋರ್ಸ್ ಸಸ್ಟೈನಬಿಲಿಟಿ ಕಮಿಟೀಸ್ ಆಗಿದಾವ, ಮಾಡ್ಬೇಕಲ್ಲ ಮತ್ತೆ.
ಅವ್ರು ಮಾಡ್ಬೇಕು sir.
Source sustainability committees immediately ಮಾಡಿ ನಾವು ಯಾವ ರೀತಿ we can sustain our source ಅಂತ ಒಂದು ರಿಪೋರ್ಟ್ ಮಾಡಿ ಎಲ್ಲ ಕಡೆ ಇಂಪ್ಲಿಮೆಂಟ್ ಮಾಡ್ಬೇಕಲ್ಲ.
ಎಸ್ ಸರ್. ಸರಿ.
ಗೊತ್ತು, ಅದಕ್ಕೆ ಟೆಂಡರ್ ಸೆಲೆಕ್ಟಿಂಗ್ ಇವ್ರು ಕೇಳಬೇಕು. ಆದ್ರೆ ಇವ್ರು ಹೇಳೋದ್ ನಿಜಾನೇ ಅಲ್ಲ. ನಮ್ಮ ಜಿಲ್ಲೆಯಲ್ಲಿ ಕಮಿಟಿ ಆಯ್ತು ಅಂತಂದ್ರೆ at least it can be better implemented. ಕಮಿಟಿದಲ್ಲಿ ಯಾರ್ಯಾರು ಮೆಂಬರ್ಸ್, ಯಾರ್ಯಾರು ಮಾಡ್ತೀರಿ?